Bharatiya Janata Party JDS NDA ಒಕ್ಕೂಟದ ನಮ್ಮ ಅಭ್ಯರ್ಥಿಗಳಾದಂತಹ ರಮೇಶ್ ಜಿಗಜಿಣಗಿಯವರ ಚುನಾವಣಾ ಪ್ರಚಾರದ ವೇದಿಕೆ ಮೇಲೆ ಉಪಸ್ಥಿತರುವಂತಹ ನಮ್ಮ ಪಕ್ಷದ ಮಂಡಳ ಅಧ್ಯಕ್ಷರಾದಂತಹ ವರ್ಣ ಗೌತಗಿ ಅವರೇ, ಈ ಭಾಗದಲ್ಲಿ ಕಳೆದ ನಮ್ಮ ಸರ್ಕಾರ ಇದ್ದಾಗ ಸುಮಾರು 3,000ರಿಂದ 4,000 ಕೋಟಿ ರೂಪಾಯಿ ನೀರಾವರಿ ಅಭಿವೃದ್ಧಿ ಮಾಡಿದಂತಹ ನಮ್ಮ ಮಾಜಿ ಶಾಸಕರಾದಂಥ ಆತ್ಮೀಯರಾದಂಥ ಸೋಮನಗೌಡ ಪಾಟೀಲ್ರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಮೇಶ್ ಮಸೀಬ್ನಾಳ್ ಅವರೇ, ಹಿಂದುಳಿದ ವರ್ಗದ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯರಾದಂಥ ಸಿದ್ದು ಬುಳ್ಳ ಅವರೇ, BS Patil Nagaraj ಹುಲಿ ಅವರೇ, ಪ್ರಭುಗೌಡ ಅಸ್ಕಿ ಅವರೇ, ಸೋಮನಾಥ್ ದೇವೂರವರೇ, ಸಹೋದರ ಶ್ರೀಮತಿ ಶಿಲ್ಪಾ ಕುದುರ್ಗೊಂಡವರೇ, ಈ ರಾಜಕಾರಣಿಗಳ ಬಾಯಿ ಸೈನಿಕರಲ್ಲಿ ನಮಗೆಲ್ಲ ಕಾಯ್ಲಕತ್ತಾರ. ಅವರೆಲ್ಲ ಕಾಯ್ದ್ರಿಂದ ನಾವೇನು ದೇವ್ರಿಬ್ಬರಿಗಾಗ ನೆಮ್ಮದಿಯಿಂದ ಅದೀವಿ. ಒಂದ್ ವೇಳೆ ಸೈನಿಕರೇ ನಮ್ಮನ್ನ ಕಾಯ್ಲಿಲ್ಲ ಅಂದ್ರ ಈ ದೇಶ ರಕ್ಷಣೆ ಮಾಡೋರ. ಮೊದಲು ಏನಾಗ್ತಿತ್ತು ಕಾಂಗ್ರೆಸ್ ಸರ್ಕಾರನಾಗ, ನಮ್ಮ ದೇಶದ ಸೈನಿಕರ ಶಿರಚ್ಛೇದ ಮಾಡಿ ಲಾಹೋರ್ನಾಗ ಅವ್ರ ದೇಶದ ರಾಜಧಾನಿ ಒಳಗ ಮೆರವಣಿಗೆ ಮಾಡ್ತಿದ್ರು. ಈ ದಡ ಏನೈತಲ್ಲ ನಮ್ಮ ಬಾರ್ಡರ್ನಾಗ ಹೋಗಿತ್ತಿದ್ರು. ಆದ್ರೆ ಒಂದು ದಿವಸನೂ ನಮ್ಮ ಸೈನಿಕರಿಗೆ ಅವ್ರ ಕೈಯಾಗಿರುವಂತ AK-47 ಉಪಯೋಗ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ. ಇದೇ ನರೇಂದ್ರ ಮೋದಿ ಅವರು ಬಂದ್ಮೇಲೆ ಒಂದು ಸೈನಿಕರಿಗೆ ಏನಾರ ಆದ್ರ 10 ಮಂದಿ ಪಾಕಿಸ್ತಾನ ಹಂದಿಗಳನ್ನು ಹೊಡಿಬೇಕು ಅನ್ನೋಂತ ಒಂದು ಆದೇಶ ಕೊಟ್ಟರು. ಇವತ್ತು ಭಯೋತ್ಪಾದಕರ ದಿವಾಳಿಯಾಗಿ ಹೋಗ್ಯಾರ. ಪಾಕಿಸ್ತಾನದಾಗ ಒಂದು 25 ಮಂದಿನ ಹೊಡೆದಾರ ನಮ್ಮವರು, ಯಾರು ಹೊಡೆದಾರೋ ಗೊತ್ತಿಲ್ಲ. ಅವರೆಲ್ಲ ಈ ದೇಶನಾಗ ಬಾಂಬ್ ಹಾಕಿ ಮುಂಬೈ ಸ್ಫೋಟ್ ಮಾಡಿ ರೈಲ್ವೆ ಸ್ಟೇಷನ್ ಸ್ಫೋಟ್ ಮಾಡಿದಂಥವ್ರು ಎಲ್ಲ ಅಲ್ಲಿ ಹೋಗಿ ಮಕ್ಕಳು ಆಶ್ರಯ ತಗೊಂಡಿದ್ರು. ಈಗ 2 ವರ್ಷನಾಗ ದೇಶದ 10 ವರ್ಷ ಪ್ರಧಾನಮಂತ್ರಿ ಮೊನ್ನೆ ವಾರಣಾಸಿ ಒಳಗ ನಾಮಪತ್ರ ಸಲ್ಲಿಸುವಾಗ ಅವ್ರ ಆಸ್ತಿ ಎಷ್ಟಪ್ಪ ಅಂದ್ರೆ ನಮ್ಮ ಪ್ರಧಾನಮಂತ್ರಿ 2 ಕೋಟಿ 30 ಲಕ್ಷ. ಇವರಿಬ್ರು ಅಣ್ಣ ತಮ್ಮರ ಆಸ್ತಿ ಎಷ್ಟು? 2,000 ಕೋಟಿ. 2,000 ಕೋಟಿದ 10 ಪಟ್ಟು ಹಿಡ್ರಿ ಅಂದ್ರ ಸರ್ಕಾರಿ ವ್ಯಾಲ್ಯೂಯೇಷನ್ ಕಡಿಮೆ ಬರ್ತದೆ, ನಿಮ್ಗೆ ಗೊತ್ತೈತಲ್ಲ. ಒಂದ್ ಎಕರೆಕ ಸಬ್ ರಿಜಿಸ್ಟ್ರಾಗ 1 ಲಕ್ಷ 1.5 ಲಕ್ಷ ಇರ್ತದೆ. ಹೊರಗೆ ನೀವು ಮಾರ್ಲಕ್ ಹೋದ್ರೆ 20-25 ಲಕ್ಷ ರೂಪಾಯಿ ಎಕರೆ ಇರ್ತೈತೆ ಅಲ್ಲ. ಹಂಗ ಅದನ್ನ 10 ಪಟ್ಟು ಹಿಡಿದ್ರು ಯಾರು 20,000 ಕೋಟಿ ರೂಪಾಯಿ ಮನುಷ್ಯ. ಅದಕ್ಕೆ ನೀನು ಶ್ರಮ ಪಾಲಿ ಹೇಳಿದಕ್ಕೇನು ಅವ್ರು ಹಾಕೋತಾರ ರೈತರ 5 ಲಕ್ಷ ಕಂದಿಯಲ್ಲ, ನಿಂದು ರೇಟ್ ಹೆಚ್ಚೈತಿ, ನಿನಗೆ 50 ಕೋಟಿ ರೂಪಾಯಿ ಕೊಡ್ತೀನಿ, ನೀವು ಹೋಗಿ ಗೆಲ್ಲು.
ಜಾಲಿ ಗಿಡಕ್ಕೂ ಹುಲ್ಲು ಹಾಕು. ಆ ಹುಡುಗನ ಹೊರಗೆ ತೆಗೆದು ಮರ್ಡರ್ ಮಾಡಿಬಿಟ್ರು. ಇದಕ್ಕೆ ಯಾರು ಸಿದ್ದರಾಮಯ್ಯ ಬಂದ್ರ, DK Shivakumar ಬಂದ್ರ? ಅದೇ ಒಂದು ಮುಸ್ಲಿಂ ಹೆಣ್ಮಗಳಿಗೆ ಆಗಿದ್ರೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಎಲ್ಲ, ಅಲ್ಲಿಂದ ಇವ ಸಿದ್ದರಾಮಣ್ಣವರು, ಅಲ್ಲಿಂದ ಇವ ನಮ್ಮ ದಕ್ಷಿಣ ಕರ್ನಾಟಕದ ಗುಂಡ DK Shivakumar, ಉತ್ತರ ಕರ್ನಾಟಕದ ಒಬ್ಬ ಗುಂಡ ಅದಾನ, ಈ ಬಾಗಲಕೋಟೆಗೆ ಹೋಗಿ ಮಗಳ ನಿಲ್ಸ್ಯಾನವ. ಇವರೆಲ್ಲ ಏನ್ ಹೇಳದಪ್ಪ ನಮ್ಮ ಶಿವಾನಂದ ಪಾಟೀಲ? ಆಕಸ್ಮಿಕ ಸಾವು. ನಿನ್ನ ಮಗಳಿಗಾಗಿದ್ರೆ ಏನಂತಿದ್ದಪ್ಪ ತಮ್ಮ? ರೈತರು 5 ಲಕ್ಷ ರೂಪಾಯಿಕ ಆತ್ಮಹತ್ಯೆ ಮಾಡ್ಕೋತಾರ. ಯಾರು ಮಾಡ್ಕೋತೀರೇನ್ರಿ? 5 ಲಕ್ಷ ರೂಪಾಯಿ ಕೊಡ್ತಾರ ಶಿವಾನಂದ ಪಾಟೀಲ್, ಮಾಡ್ಕೋತೀರ ಯಾರ್ರಿ? ರೈತರು ಬರಗಾಲ ಬಯಸ್ತಾರ, 2 ವರ್ಷ ಒಂದ್ ಬರಗಾಲ ಬೀಳಿ ಅಂತೇಳಿ ದೇವ್ರ ಹತ್ರ ಬಿಡ್ಕೋತಾರ. ಯಾರು ಯಾವ್ದಾರ ದೇವ್ರ ಗುಡಿಯಾಗ ಹೋಗಿ ಕೇಳಿರ ನೀವು ಬರಗಾಲ ಬೀಳತ್ತೆ ಯಾರು ಅಂತಾರ ರೈತರು? ಅದಕ್ಕೆ ನಾ ಶಿವಾನಂದ ಪಾಟೀಲ್ಗೆ ಹೇಳ್ದೆ, ಶಿವಾನಂದ ಪಾಟೀಲ್ ಹೌದಲ್ಲಪ್ಪ, ನೀ 5 ಲಕ್ಷಕ್ಕೆ ರೈತರು ಉರುಳಾಕೋತಾರಲ್ಲ, ನಾ 5 ಕೋಟಿ ರೂಪಾಯಿ ಕೊಡ್ತೀನಿ, ಉರುಳಾಕೊಂಡ್ಬಿಡು. ಮುಂದೆ DK Shivakumar ಹೇಳ್ದ, ಇಲ್ಲ ಶಿವಾನಂದ ಪಾಟೀಲ್ ಹೇಳಿದ್ರಾಗ ಸತ್ಯ ಐತೆ. ಅಲ್ಲಿ ನಾ DK Shivakumar ಉತ್ತರ ಕೊಟ್ಟೆ, ನೀನು ಡಿಮಾಂಡ್ ಭಾಳ ಐತಪ್ಪ, ಯಾಕಂದ್ರ ನೀನು ಭಯಂಕರ, ಯಾಕಂದ್ರ ಒಂದ್ ಕಾಲಕ್ಕ ರಾಮಚಂದ್ರ ಯಾರು ಕೋತ್ವಾಲ್ ರಾಮಚಂದ್ರ ಬಳಿ ಸಿಗರೇಟ ಚಾ ತಂದು ಕೊಡ್ತಿದ್ದಿ. ಕಾಂಗ್ರೆಸ್ನವ್ರು ಕೂಡಿ ಆ ಕಡೆ ಹೋಗ್ರಿ, ಯಾಕಂದ್ರೆ ಕಾಂಗ್ರೆಸ್ ಬರೀ ನಿಮ್ಗೆ ಸಪೋರ್ಟ್ ಮಾಡ್ಲಕತ್ತದ. ಅವ್ರಿಗೆ 52 ಪಾರ್ಟಿ ಅದ ಈ ದೇಶನಾಗ ಮುಸಲ್ಮಾನರಿಗೆ ಸಪೋರ್ಟ್ ಮಾಡು. ಆದ್ರೆ ಈ ದೇಶನಾಗ ಒಂದೇ ಒಂದು ಪಾರ್ಟಿ ಹಿಂದೂಗಳ ಪರವಾಗಿ ನಿಲ್ಲೋ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ನಾವು ಜಾತಿ ಮತ, ನಾನು ಹಾಲು ಮತ, ನಾನು ಪಂಚಮಸಾಲಿ, ನಾನು ತಳವಾರ ಸಮಾಜ, ನಾನು ದಲಿತ, ನಾನು ಮರಾಠ, ನಾ ಲಿಂಗಾಯತ ಅಂತ ಏನಾರೇ ನಾವು ಮಾಡ್ಕೊಂತ ಹೋದ್ರ ನಮ್ಮ ದೇಶ ಉಳಿದಿಲ್ಲ ಬಂಧುಗಳೇ, ನಮ್ಮ ಧರ್ಮ ಉಳಿದಿಲ್ಲ. ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ದೇಶದಲ್ಲಿ ದೇಶ ವಿರೋಧಿ ಚಟುವಟಿಕೆ ಆಗ್ತಾ ಇದೆ. ಮೊನ್ನೆ ನೋಡಿದ್ರಲ್ಲ ಹುಬ್ಳಿಯೊಳಗೆ ನೇಹಾ ಹಿರೇಮಠ ಅನ್ನೊಂದು ಹೆಣ್ಮಗಳು ಹುಡುಗಿ MCA ಪರೀಕ್ಷೆ ಬರ್ಲಕ್ ಹೋಗಿದ್ದಳು. ಒಬ್ಬ ಫಯಾಜ ನಾವು ಬಂದು ತಾಯಿ ಮುಂದೆ ಹೊಟ್ಟೆ ಒಂದು 20 ಫೂಟ್ನಾಗ ತಾಯಿ ಮುಂದೆ ಆ ಮಗಳ ಹತ್ಯೆ ಆಯ್ತು. 9 ಕಡೆ ಜಂಬೆಲ ಹೊಡೆದು ಕಲಾಸ ಮಾಡ್ದ, ರಕ್ತ ಹರಿತಾ ಇತ್ತು. ತಾಯಿ ಕಣ್ಣಲ್ಲಿ ನೋಡುವಂತ ಪರಿಸ್ಥಿತಿ. ಹಗಲೊತ್ತೆ ಹಿಂಗ ಕ್ಯಾಂಪಸ್ನಾಗ ಒಂದ್ 2-3 ಸಾವಿರ ಹುಡುಗರಿದ್ದು, ಆ ಹುಡುಗರ ಮುಂದೆ ಒಂದು ಬರ್ಬರ ದಿನನಿತ್ಯ ನಮ್ಮ ಸೈನಿಕರ ಮೇಲೆ, ಅಲ್ಲಿ ಕಾಶ್ಮೀರ ಹಿಂದೂಗಳ ಮೇಲೆ ದೊಡ್ಡ ದೌರ್ಜನ್ಯ ಆಗ್ತಾ ಇತ್ತು. ಇವತ್ತು ಕಾಶ್ಮೀರ ಶಾಂತ ಆಗೈತಿಲ್ಲ, ಎಲ್ಲರೂ ಒಂದ್ರ ಕಲ್ಲು ಬೀಳ್ತಾವ. ಮೊದಲು ಮಿಲಿಟರಿ ಮ್ಯಾಗ ಕಲ್ಲು ಹೋಗಿತ್ತಿದ್ರು.
ಅದೆಲ್ಲ ಬಂದಾಗಿದೆ. ಭಯೋತ್ಪಾದನಾ ಚಟುವಟಿಕೆ ಬಂದಾಗಿದೆ. ಪಾಕಿಸ್ತಾನ ದಿವಾಳಿಯಾಗಿ ಹೋಗಿದೆ. 300 ರೂಪಾಯಿ ಕಿಲೋ ಅಲ್ಲಿ ಗೋಧಿ ಹಿಟ್ಟಾಗ್ಯದ, 300 ರೂಪಾಯಿ ಲೀಟರ್ ಪೆಟ್ರೋಲ್ ಆಗ್ಯದ, ತಿಲ್ಲಾಕ ಕೂಳಿಲ್ಲ. ಕಾರಣ ಯಾಕಂದ್ರ ನರೇಂದ್ರ ಮೋದಿಯವರು ಈ ನೋಟ್ ಬ್ಯಾನ್ ಏನ್ ಮಾಡ್ತಾರಲ್ಲ, ನಮ್ಮ ದೇಶನಾಗ ನೋಟ್ ಬ್ಯಾನ್ ಮಾಡಿದ್ರೆ ಪಾಕಿಸ್ತಾನ ದಿವಾಳಿ ಆಯ್ತು. ಹೆಂಗಂದ್ರೆ ಅಲ್ಲಿಂದ ಡೂಪ್ಲಿಕೇಟ್ ನೋಟ್ ಬರ್ತಿದ್ದು ನಮ್ಮ ದೇಶಕ್ಕೆ. ನಮ್ಮ ಚಲಾವಣೆ ನಮಗೂ ಗೊತ್ತಿಲ್ಲ, ನಮ್ಮ ಕೈಯಾಗನು ಎಷ್ಟೋ ಆಡಿ ಹೋಗಿರ್ತಾವಲ್ತ ಜಾಲಿ ನೋಟು. ಎಂದ ನಮ್ಮ ನೋಟನ್ನ ಚೇಂಜ್ ನಾವು ಮಾಡ್ತೀವಿ, ಅಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ನೋಟ್ ತಯಾರು ಮಾಡಿ ಇಟ್ಟಿದ್ರು ನಮ್ಮ ದೇಶನಾಗ ಕಳಿಸ್ಲಕ್ಕೆ. ಅದು ಅವ್ರದ್ದು ಅದ್ರ ಮ್ಯಾಗ ಜೀವನ ನಡೀತಾ ಇತ್ತು, ನಮ್ಮ ದೇಶದ ನೋಟನ್ನ ಡೂಪ್ಲಿಕೇಟ್ ಮಾಡೋ ನೋಟಿನ ಮೇಲೆ. ಇವತ್ತು ನರೇಂದ್ರ ಮೋದಿ ಅವರು ಅದನ್ನ ಬಂದ್ ಮಾಡಿ ಹೊಸ ನೋಟನ್ನು ಬಿಡುಗಡೆ ಮಾಡಿದ್ರು. ಅದರಿಂದ ಪಾಕಿಸ್ತಾನ ಇವತ್ತು ಪೂರ್ಣ ಪ್ರಮಾಣದಲ್ಲಿ ದಿವಾಳಿ ಆಗಿದೆ. ನೀವು ನೋಡ್ತಿರಲ್ಲ ಟಿವಿ ಒಳಗೆ ಪಾಕಿಸ್ತಾನ ಪರಿಸ್ಥಿತಿ ಹೆಂಗಿದೆ. ಅಲ್ಲಿ ಯುವಕರು ಹೇಳ್ತಾರೆ, ನಮಗೆ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಬೇಕು, ಇವರೆಲ್ಲ ಹರಾಮ್ಕೋರ್ ಬುಟ್ಟು ಗಿಟ್ಟು ಹಮ್ಕೋ ನೈ ಚಾಹಿಯೇ, ಹಮ್ಕೋ ನರೇಂದ್ರ ಮೋದಿ ಜೈಸಾ ಪ್ರಧಾನಮಂತ್ರಿ ಚಾಹಿಯೇ ಅನ್ನುವಂಥದ್ದು ವಾತಾವರಣ ಇವತ್ತು ಪಾಕಿಸ್ತಾನದಾಗೈತಿ. ಆದ್ರೆ ಇಲ್ಲಿರುವಂತ ಪಾಕಿಸ್ತಾನದ ಹುಟ್ಟದವರಂಗ ಏನು ಕೆಲವು ಮಂದಿ ಘೋಷಣೆ ಕೊಡ್ತಾರಲ್ಲ, ಇವರು ಪಾಕಿಸ್ತಾನ ಬೇಕಂತ. ಹೋಗ್ರಪ್ಪ ಮಕ್ಕಳ, ಅಲ್ಲಿ ಪಾಕಿಸ್ತಾನದ ಹೋಗಿ ಎಲ್ಲಿ ತಿನ್ರಲ್ಲಿ, ಇಲ್ಲೇ ಕದಿರಿ ಮತ್ತೆ ಪಾಕಿಸ್ತಾನ ಜಿಂದಾಬಾದ್ ಅಂತ ನೀವು ಈ ದೇಶನಾಗ ಹಾಕಿದಿರಿ, ಹೌದಲ್ಲ? ನೀವು ಇಂದ ಆದರ್ಶ ಹಗರಣ, ಬಿ ದಿಂದ ಬೋಫರ್ಸ್ ಹಗರಣ, ಸಿದಿಂದ ಕಲ್ಲಿದ್ದಲ ಹಗರಣ, ಅಂದ್ರೆ ಜಡ್ಡತನ ಎಲ್ಲಾ ಹಗರಣಗಳು ಇವರು ಮಾಡಿದ್ರು. ಈ 10 ವರ್ಷದಲ್ಲಿ ಭಾರತದ ಅನೇಕ ಯೋಜನೆಗಳನ್ನು ತಗೊಂಡ್ಬಂದಾರ. ನೇರವಾಗಿ ಜನರ ಅಕೌಂಟಿಗೆ ಸರ್ಕಾರದ ಸಬ್ಸಿಡಿ ಇರ್ಬೋದು, ಸರ್ಕಾರದ ಸಹಾಯಧನ ಇರ್ಬೋದು, ಎಲ್ಲಾನು ನೇರವಾಗಿ ಸುಮಾರು 50 ಕೋಟಿ ಜನಧನ ಯೋಜನೆಯನ್ನ ಪ್ರತಿಯೊಂದು ಕುಟುಂಬಕ್ಕೆ, ಯಾವುದೋ ಮೊದಲು ನ್ಯಾಷನಲೈಸ್ ಬ್ಯಾಂಕ್ನಾಗ ಖಾತೆಯನ್ನೇ ತೆಗಿಲಕ್ಕೆ ಬಿಡ್ತಿರ್ಲಿಲ್ಲ. ಇವತ್ತು 50 ಕೋಟಿ ಜನ ಖಾತೆ ಹೊಂದ್ಯಾರ. ನೇರವಾಗಿ ಇವತ್ತು ರೈತರಿಗೆ 6,000 ರೂಪಾಯಿ ಇವತ್ತು ರೈತರ ಅಕೌಂಟಿಗೆ ಹಾಕ್ತಾರೆ. ಯಡಿಯೂರಪ್ಪನವರು ನಮ್ಮ ಬೊಮ್ಮಾಯಿಯವರಿದ್ದಾಗ ಅವರು 4,000 ರೂಪಾಯಿ ಹಾಕ್ತಿದ್ರು, ಒಟ್ಟು 10,000 ರೂಪಾಯಿ ಬರ್ತಿತ್ತಲ್ಲ ಮೊದಲು. ಈಗ ಎಷ್ಟು ಬರ್ಲಕತ್ತದ? 6,000. ಅದು ನರೇಂದ್ರ ಮೋದಿ ಅವರು. ಇವ್ರು ಹೇಳ್ತಾರೆ ಗ್ಯಾರಂಟಿ 5 ಲಕ್ಷ ರೂಪಾಯಿ ಆಯುಷ್ಮಾನ್ ಭಾರತ, ಪ್ರತಿಯೊಂದು ಕುಟುಂಬಕ್ಕೂ 5 ಲಕ್ಷ ರೂಪಾಯಿವರೆಗಿನ ದವಾಖಾನೆ ಖರ್ಚ ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರ ಜವಾಬ್ದಾರಿ ತಗೊಂಡಿದೆ. ಇವತ್ತು ಕರೋನಾ ಸಂದರ್ಭದಾಗ ಸುಮಾರು 220 ಕೋಟಿ ಲಸಿಕೆ, ಏ ಮಾತಾಡ್ಬೇಡ್ರಪ್ಪ, ಲಸಿಕೆ ಹಾಕುವಂತದ್ ಮಾಡೋದು. ಎಷ್ಟಪ್ಪ, ಎಷ್ಟು ರೊಕ್ಕ ಕೊಟ್ರಿ ಒಂದು ಡೋಸ್ ಹಾಕ್ಲಕ್ಕ? ಯಾರು ರೊಕ್ಕ ಕೊಟ್ಟಾರ ಇದ್ರ ಕೈ ಹತ್ರ ಇಲ್ಲಿ ರೊಕ್ಕಕ್ಕೆ ಹಾಕ್ಯಾರಿಲ್ಲ ನೋಡ್ರಿ. ಏನ್ ಹೇಳಿದ್ರು ಸಿದ್ದರಾಮಯ್ಯ ಅವರು, ನಮ್ಮ DK Shivakumar ಸಾಹೇಬರು, ಇದು ಈ ಲಸಿಕೆ ಹಾಕೋಬ್ಯಾಡ್ರಿ, ಈ ಕೋವ್ಯಾಕ್ಸಿನ್ ಲಸಿಕೆ ಹಾಕೊಂಡ್ರ ಗಂಡಸ್ತನ ಹೋಗ್ತದ, ಲಕ್ವಾ ಹೊಡಿತದ ಅಂತ ಇವರಿಬ್ರು ಹೇಳಿದ್ರು. ಮೋದಿ ವ್ಯಾಕ್ಸಿನೇಷನ್ ಹಾಕೋಬೇಡ ಅಂತ ಹೇಳಿದ್ರು. ಅವರೇ ತುಡುಗಲೆ ಹೋಗಿ ರಾತ್ರಿ ಹಾಕೊಂಡ್ ಬಂದ್ರು. ಅಂದ್ರೆ ಅವ್ರ ಉದ್ದೇಶ ಏನಿತ್ತಂದ್ರ, ಈ ವ್ಯಾಕ್ಸಿನೇಷನ್ ಜನ ಹಾಕೋಬಾರ್ದು, ಬಹಳಷ್ಟು ಜನ ಸಾಯ್ಬೇಕು, ನರೇಂದ್ರ ಮೋದಿ ಸರ್ಕಾರ ವಿಫಲ ಆಯ್ತು, ಮರಣ ಶಾಸನ ಆಯ್ತು ಅಂತ ಹೇಳಿ ಜನರಲ್ಲಿ ಅಪಪ್ರಚಾರ ಮಾಡುವಂತ ವ್ಯವಸ್ಥಿತ ಸಂಚು ನಡೀತು. ಈ ರೀತಿ ನಮ್ಮ ದೇಶದಲ್ಲಿ 10 ವರ್ಷ ನಾವು ಎಷ್ಟು ಬೇಡಿಕೆಗಳ ಜನರ ಮುಂದೆ ಎಷ್ಟು ನಮ್ಮ ಕಾರ್ಯಕ್ರಮಗಳನ್ನ ಹೇಳಿದ್ದೀವಿ, ಎಲ್ಲಾನು ಅದಕ್ಕಿಂತ ಹೆಚ್ಚು ಇವತ್ತು ನಾವು ಕಾರ್ಯಕ್ರಮಗಳನ್ನ ಈ ದೇಶದಲ್ಲಿ ಮಾಡಿದ್ದೀವಿ. ಅಯೋಧ್ಯೆ ರಾಮ ಮಂದಿರ 500 ವರ್ಷಗಳಿಂದ ಅದು ಆಗದೆ ಹಂಗೆ ಉಳಿದಿತ್ತು. ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟ ಮೇಲೆ ಯಾರು ನರೇಂದ್ರ ಮೋದಿಯವರೇ ಭೂಮಿ ಪೂಜೆ ಮಾಡಿದ್ರು, ಅದೇ ನರೇಂದ್ರ ಮೋದಿಯವರು 11 ದಿವಸ ಬರೇ ನೀರ್ ಮ್ಯಾಗಿತ್ತು, ಚಾಪಿ ಮ್ಯಾಗ ಹೊಕ್ಕೊಂಡು ಎಲ್ಲಾ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿ ಅಲ್ಲಿಯ ಪವಿತ್ರ ನದಿಯ ಸ್ನಾನ ಮಾಡಿ ಬಂದು 11ನೇ ದಿವಸ ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆ ಆಯ್ತು. ಪಂಚಮಸಾಲಿ, ಆದಿ ಬಡಿಜಿಗ ಎಲ್ಲಾ ಸಮುದಾಯ ಏನು 104 2Aದಾಗ ಅದಾರ. ಅಲ್ಲಿ ಹಾಲ ಮತ ಇದೆ, ಗಾಣಿಗ ಸಮಾಜ 104 ಜಾತಿಗಳು ಅದಾವ ಅಲ್ಲಿ. ಪಾಪ ಅವ್ರಿಗೆ ಯಾವುದೂ ಅನ್ಯಾಯ ಮಾಡಬಾರ್ದು. ನಾವು ಪಂಚಮಸಾಲಿ ಅದ್ರಾಗ ಹೋಗಿ ಸೇರಿದ್ರ ಅವ್ರಿಗೆ ಸಿಗೋ ಸೌಲಭ್ಯಕ್ಕೆ ಅವ್ರಿಗೆ ಅನ್ಯಾಯ ಆಗ್ತದೆ ಅಂತೇಳಿ ನಾವು ಆ 15%ಗೆ ನಾವು ಯಾವುದೂ ಧಕ್ಕೆ ಮಾಡದೆ, ಏನು ಮುಸ್ಲಿಂ ಜನಾಂಗ 3 ಕಡೆ ಅದಾರ, 2Aದಾಗ ಅದಾರ, 2Bದಾಗ ಬೇರೆ 4% ಕೊಟ್ಟಾರ. ಅದು 4% ಕೊಡ್ಲಿಕ್ಕೆ ಬರುದಿಲ್ಲ, ಯಾಕಂದ್ರೆ ಅದು ಹಿಂದುಳಿದ ವರ್ಗ, ದಲಿತರಿಗಿದ್ದಂತ ಮೀಸಲಾತಿ ಅದು, ಅದನ್ನು ಕಸ್ಕೊಂಡು ಇವ್ರಿಗೆ ಕೊಟ್ಟಾರ. ಅದಕ್ಕೆ ಮೊನ್ನೆ ಪ್ರಧಾನಮಂತ್ರಿ ಮೋದಿ ಅವರು ಹೇಳ್ಯಾರ, ಈ ಮುಸ್ಲಿಂ ರಿಸರ್ವೇಶನ್ ನಮ್ಮ ದೇಶದಿಂದ ತೆಗೆದು ಹಾಕ್ತೀವಿ, ಅದನ್ನೇ 4% ಹಿಂದುಳಿದವರಿಗೆ ದಲಿತರಿಗೆ ಹಂಚ್ತೀವಿ. ಇದಕ್ಕೆಲ್ಲದ ಕಬೂಲ್ ಐತೆ, ಮಾಡ್ಬೇಕಲ್ಲ. ಅಲ್ಲಿಂದ ಇನ್ನೊಂದು ಕಾಯ್ದೆ ತರೋರು ಅದಾರ, ಪಿತ್ರಾರ್ಜಿತ ಆಸ್ತಿ ಕರ ಅಂತೇಳಿ. ಏನಪ್ಪಾ ಅಂದ್ರ, ನೀವು ಯಾರೇ ತಂದೆ ತಿರ್ಕೊಂಡ ಮ್ಯಾಗ ಮಕ್ಕಳಿಗೇನು ವಾರಸ ಆಗ್ತೈತ್ಲ, ವಾರಸ ಆಗೋಕ್ಕಿಂತ ಮೊದಲ 55% ಸರ್ಕಾರಕ್ಕೆ ನಿಮ್ಮ ಆಸ್ತಿ ಬಿಟ್ಕೊಡ್ಬೇಕು. ಉದಾಹರಣೆ ಅಂದ್ರೆ 10 ಎಕರೆ ಜಮೀನು ನಿಮ್ದು ಐತಂದ್ರ 5.5 ಎಕರೆ ಸರ್ಕಾರಕ್ಕೆ ನೀವು ಬಿಟ್ಕೊಡ್ಬೇಕು. ನೀವು ಏನು ಎಷ್ಟು ಬಂಗಾರ 10 ತೊಲಿ ಇತ್ತಂದ್ರ 5.5 ತೊಲಿ ಅವ್ರಿಗೆ ಬಿಟ್ಕೊಡ್ಬೇಕು. ನಿಮ್ಮ ಮನ್ಯಾಗ 2 ಟಿವಿ ಇದ್ದು ಅಂದ್ರೆ ಒಂದು ಟಿವಿ, ಆ ಟಿವಿ ಸ್ಟೆಬಿಲೈಸರ್ 5.5 ಆಗ್ಬೇಕಲ್ಲ, ಇನ್ನೊಂದು ಟಿವಿ ಸ್ಟೆಬಿಲೈಸರ್ ಬಿಟ್ಕೊಡ್ಬೇಕು. 10 ಚಮಚ ಅದು ಅಂದ್ರೆ 5.5 ಚಮಚ. ಇದನ್ನ ಸಂವಿಧಾನ ಬದಲಾವಣೆ ಮಾಡ್ತಾ ಅಂತ ಹೇಳ್ತಾರೆ. ಇವತ್ತು ನಾವ್ ಏನಾರು ಮಾಡಿವನ 10 ವರ್ಷನಾಗ ಸಂವಿಧಾನ ಬದಲಾವಣೆ? ಇವತ್ತು ಕರ್ನಾಟಕದಾಗ ಬೊಮ್ಮಾಯಿ ಸರ್ಕಾರ ಇದ್ದಾಗ ಇದನ್ನೆಲ್ಲಾ ಚಿಂತನೆ ಮಾಡ್ಬೇಕು. ನಮ್ಮ ಹೆಣ್ಮಕ್ಳಿಗೆ ಅದು ಹೇಳ್ಬೇಕು. ಇನ್ನ ಹೆಣ್ಮಕ್ಳಿಗೆ ತಲೆ ಐತ್ರಿ, ಅಕ್ಕಿ ಕೊಟ್ಟಾರಿ, ಬಸ್ ಫ್ರೀ ಮಾಡಾರಿ, ಏನೇನು ಮಾಡ್ಯಾರಿ, ಹಿಂಗ ಅನ್ಕೋತ ಹೋದ್ರ ದೇಶನೇ ಹೋಗ್ಬಿಡ್ತೈತ್ರಿ. ಅಲ್ಲಿಂದ ಎಲ್ಲಾರು ಸಾಬ್ರಾಗಿ ನಮಾಜ್ ಮಾಡ್ಬೇಕಾಗ್ತೈತಿ. ಇಟ್ಟೆ ಆಗೋದು ಈ ದೇಶದ ಪರಿಸ್ಥಿತಿ. ನೀವೆಲ್ಲ ಹಿಂಗ್ ಜಗಳಾಡ್ಕೋತ ಜಾತಿ ಜಾತಿ ಜಗಳಾಡ್ಕೋತಿದ್ವಿ. ಗ್ರಾಮ ಪಂಚಾಯತ್ ಎಲೆಕ್ಷನ್ ಅಲ್ಲ, ತಾಲೂಕ್ ಪಂಚಾಯತ್ ಅಲ್ಲ, ಜಿಲ್ಲಾ ಪಂಚಾಯತ್ ಅಲ್ಲ, MLA. MLAದಾಗ ಏನ್ ನಿರ್ಣಯ ತಗೊಂಡ್ರು ದೇಶಕ್ಕೇನು ಹಾನಿ ಆಗುದಿಲ್ಲ. ಭಾಳ ಆದ್ರೆ ಒಂದು ರಾಜ್ಯದಲ್ಲಿ ಅದು ಏನಾರು ಹಾನಿ ಆಗ್ಬೋದು. ಕೇಂದ್ರದಾಗ ಒಂದು ಸರ್ಕಾರ ಗಟ್ಟಿ ಮಜಬೂತ್ ಸರ್ಕಾರ ಇರ್ಲಿಕ್ಕಂದ್ರ, ಮತ್ತು ನೋಡ್ರಿ, ಬರೇ ಕಾಂಗ್ರೆಸ್ ಈ ದೇಶನಾಗ ಈ ರಾಜ್ಯದಾಗ ಅಧಿಕಾರಕ್ಕೆ ಬಂದ್ರ ಬೆಳಗಾವದಾಗ ಪಾಕಿಸ್ತಾನ ಜೆಂಡಾ ಹಾರಿಸಿದ್ರು, ಸಿರ್ಸಿ ಒಳಗೆ ಹಾರಿಸಿದ್ರು. ಇವತ್ತು ಎಲ್ಲಿ ಬೇಕಾದಲ್ಲಿ ಪಾಕಿಸ್ತಾನ ಎಲ್ಲಿ ವಿಧಾನಸೌಧದಾಗ ಬರ್ತದು. ನಾ ಅದೇ ಹೇಳಿದೆ ವಿಧಾನಸೌಧದಾಗ, ಇವ್ರು ಯಾರು ಈ ದೇಶದ ಅನ್ನ ನೀರು ಗಾಳಿ ತಿಂದು ಪಾಕಿಸ್ತಾನ ಪರವಾಗಿ ಏನು ಒದರ್ಯಾರಲ್ಲ, ಇವ್ರ ತಾಯಿಗಂಡ್ ನನ್ನ ಮಕ್ಕಳು, ಇವ್ರು ನಮ್ಮ ಖರಾಮ್ ನನ್ನ ಮಕ್ಕಳು ಅಂತ ಹೇಳಿದಾಗ ನಮ್ಮ ಬಸವರಾಜ ರಾಯರೆಡ್ಡಿ ಎದ್ದು ಅಬ್ಜೆಕ್ಷನ್ ಮಾಡಿದ್ರು. ಯತ್ನಾಳ್ರು ಇಂಥ ಶಬ್ದ ವಿಧಾನಸಭೆ ಒಳಗೆ ಉಪಯೋಗ ಮಾಡಬಾರ್ದು ಅಂತೇಳಿ. ನಾಂದೆ ನೀ ಸುಮ್ಕೊಂಡ್ರ ಮಾರ್ಯ, ನಿನಗೇನು ಗೊತ್ತೈತಿ, ಸುಮ್ಕೊಂಡ್ರ ಅಂದೆ. ಅವಾಗ ಪಾಪ ನಮ್ಮ ಸ್ಪೀಕರ್ ಅವರು ಮುಸ್ಲಿಂ ಇದ್ರು, UT Khader ಅವ್ರು ಹೇಳಿದ್ರು, ಯತ್ನಾಳ್ರೆ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟವ್ರಿಗೆ ಯಾವ ಶಬ್ದದಿಂದ ಬೈತೀರಿ ಬೈರಿ, ನಾನು ನಿಮ್ಮ ಪರ್ಮಿಷನ್ ಕೊಡ್ತೀನಿ ಅಂತ. ಶಾಶ್ವತವಾದದ್ದು. ಇವ್ರ ಗ್ಯಾರಂಟಿ ಲೋಕಸಭಾ ಎಲೆಕ್ಷನ್ ಮುಗೀತಲ್ಲ ಹೇಳಿದ್ರೆ ಮೊನ್ನೆ ನಮ್ಮ 15ರಿಂದ 20 ಇದು MP ಬರ್ತಾವ, ಎಲ್ಲಿದ್ ಬರ್ತಾವ, ಇಡೀ ದೇಶದಾಗ ಬರ್ತಾವ ಹೇಳ್ಯಾರ ಕಾಣ್ತದೆ ಪಾಪ. ಯಾಕಂದ್ರೆ 230 ನಿಂದ್ರಿಸ್ಯಾರ ಕಾಂಗ್ರೆಸ್ನವ್ರು, ಇಡೀ ದೇಶನಾಗ ಎಷ್ಟು ನಿಂದ್ರಿಸ್ಯಾರ? 230. ಲೋಕಸಭಾದಾಗ ಎಷ್ಟು ಎಂಪಿಗಳಿದ್ರೆ ಬಜೆಟ್ ಆಗ್ತದ 272. ಮತ್ತು ಮೆಜಾರಿಟಿ ಎಕಡೆ ಆಗ್ತೈತಿ? ಅವನೇನ ಇವನು ರಾಹುಲ್ ಗಾಂಧಿ ಮಾಡ್ತಾರ ಹಂಗ. ಈ ಕಡೆ आलू आलू डालने का मैं ऐसा मिशन निकालूंगा, यहाँ से आलू डालने का इधर सोना होता है. ಈ ಕಡೆ ಬಟಾಟೆ ಹಾಕ್ತಂತ ಈ ಕಡೆ ಬಂಗಾರ ಬಂದ್ಬಿಡ್ತದೆ. ಮತ್ತೆ ಬಂಗಾರದ ಬಂದಿದ್ರೆ ನಾವು ಯಾಕೆ ಕರಿಸಿದ್ದೇಶ್ವರ ಗುಡಿ ಕತ್ತಿದ್ದ ಹೋದ ಕೊಡ್ತಿದ್ವಿ, ಬಂಗಾರ ತಗೊಂಡು ಹೊಡಿತಿದ್ವಿ ಎಲ್ಲರೂ. ಮತ್ತೆ ಎಲ್ಲರ ಮನೆ ಒಂದು ಮಷಿನ್ ಇಟ್ಕೋತಿದ್ವಿ, ಎಲ್ಲರೂ ಬಟಾಟಿನೇ ಬೆಳಿತೀವಿ. ಬಾಳೆ, ಕಬ್ಬ, ಜೋಳ, ಗೋಧಿ ಎದಕ್ಕೆ ಬೆಳಿಬೇಕು? ಸ್ವಲ್ಪ ಮನೆ ಪೂರ್ತಿ ಕಟ್ಟಿ ಬೆಳೆದೈತಿ, ಉಳ್ಕಿದ್ ಬಟಾಟೆ ಬೆಳೆದೈತಿ, ಬಂಗಾರ ಬರ್ತೈತಲ್ಲ ಈ ಕಡೆ. ನೋಡ್ರಿ, ಈಗ ಹೇಳಕತ್ತಾರ, ಇನ್ನ ಈಗ ಸೋಮಣ್ಣವ್ರು ಹೇಳಿದ್ರಲ್ಲ, ಪ್ರತಿಯೊಂದು ಹೆಣ್ಣು ಮಗಳಿಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಯಾರ. ಈ ದೇಶನಾಗ 140 ಕೋಟಿ ಜನಸಂಖ್ಯೆ ಐತಿ, 65 ಕೋಟಿ ಹೆಣ್ಮಕ್ಳು ಅದಾರ. ಒಬ್ರಿಗೆ 1 ಲಕ್ಷ ಅಂದ್ರ 65 ಲಕ್ಷ ಕೋಟಿ ಆಗ್ತೈತಿ ವರ್ಷ. ನಮ್ಮ ಈ ಇಡೀ ಭಾರತದ ಬಜೆಟ್ ಎಷ್ಟೈತಿ ಅಂದ್ರೆ 40 ಲಕ್ಷ ಕೋಟಿ ಐತಿ. ಇನ್ನು 25 ಲಕ್ಷ ಕೋಟಿ ಎಲ್ಲಿ ತರ್ತಾನ? ಬಟಾಟಿದಿಂದ ನಾ ಬಂಗಾರ ತೆಗೆದು ತರ್ತಾನ. ಏನು ಹೇಳುದು ಅಂದ್ರೆ ಎಲ್ಲಿಂದ ಕೊಡ್ತೀವಿ, ಅದಕ್ಕೇನು ಸೋರ್ಸ್ ಬೇಕಲ್ಲ. ಇದೇ ನೋಡ್ರಿ, ನಿಮ್ಮದೇ ರೊಕ್ಕ ಕೊಡ್ಲಕ್ ತಯಾರಾಗಲ್ಲ. ಇವತ್ತು ನೋಡ್ರಿ, 10 ಕಿಲೋ ನಮ್ಮವ್ರು ಹೇಳಿದ್ರು ಕಾಂಗ್ರೆಸ್ ಎಷ್ಟು ಕಿಲೋ? 10 ಕೆಜಿ ಅಕ್ಕಿ ಬೇಕಾ ಬೇಡ? 200 ಯೂನಿಟ್ ಉಚಿತ. ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪಗೂ ಫ್ರೀ, ಸೋಮನಗೌಡ ಪಾಟೀಲ್ ಶಾಸನರಿಗೂ ಫ್ರೀ, ನನಗೂ ಫ್ರೀ, ರಾಜುಗೌಡರಿಗೂ ಫ್ರೀ. ನಮಗೆ ಕೊಡ್ತೀವಿ ಪುಣ್ಯಾತ್ಮ? ದೇವ್ರು ನಮ್ಗೆ ಕೊಟ್ಟಾನ, ನಾವು ಬಿಲ್ ತುಂಬಟ್ಟೆ ಅಟ್ಟೆ ನಾವು ನಡ ಏನು ಇಲ್ಲ. ಪಾಪ ಬಡವ್ರಿಗೆ ಕೊಡು. ಅದು 200 ಪೂರ್ತಿ ಕೊಡ್ಬೇಕಲ್ಲ, ಅದು 200 ಯೂನಿಟ್. ಯಾರು ಹೊಡೆದಾರ ಪಾಕಿಸ್ತಾನ ಮಿಲಿಟರಿನೂ ಗೊತ್ತಾಗಿಲ್ಲ, ಅಲ್ಲಿ ಇಂಟೆಲಿಜೆನ್ಸು ಗೊತ್ತಾಗಿಲ್ಲ. ಅಮಾಯಕ ಒಬ್ಬ ಬಂದ, ಇವ ನಮಾಜ್ ಮಾಡಿ ಹೊರಗೆ ಬರ್ಲಕತ್ತಿದ್ದ, ಹೊಡೆದ, ಸೆಟದು ಬಿದ್ದ. ಇಟ್ಟೇ ಪೇಪರ್ನ ಬರ್ತದೆ, ಯಾರು ಹೊಡೆದ್ರು, ಏನು ಹೊಡೆದ್ರು. ಅಷ್ಟು ಭಾರತ ಇವತ್ತು ಸ್ಟ್ರಾಂಗ್ ಆಗಿದೆ. ಕಾರಣ ನರೇಂದ್ರ ಮೋದಿ. ಇದು ಸಿದ್ದರಾಮಯ್ಯ ಅವರು ಕರ್ನಾಟಕದ ಇಲೆಕ್ಷನ್ ಅಲ್ಲ. ಸಿದ್ದರಾಮಯ್ಯ ನೀವು ಆರ್ಸ್ ತಂದಿರಿ, ಅವ್ರು ಮುಖ್ಯಮಂತ್ರಿ ಆಗ್ಯಾರ, ಮುಗೀತು. ಇದು ನಮ್ಮ ದೇಶಕ್ಕೆ ಚುನಾವಣೆ ಇರೋದ್ರಿಂದ ನಾವು ಜಾತಿ ಗೀತಿ ಮಾಡ್ಕೊಂಡು ಹೋದ್ರೆ ನಮ್ಮ ಧರ್ಮ ಉಳಿದಿಲ್ಲ, ನಮ್ಮ ಮನೆ ಸುರಕ್ಷಿತ ಉಳಿದಿಲ್ಲ. ಇಂಥ ಪರಿಸ್ಥಿತಿಯೊಳಗೆ ಬಂಧುಗಳೇ, ನಾವೆಲ್ಲ ಒಕ್ಕೂಡಿ. ಇವತ್ತೇನು ರಮೇಶ್ ಕೆಲಸ ಮಾಡ್ಯಾರೋ ಬಿಟ್ಟಾರೋ, ಇವ್ರು ನೋಡಿ ನಾವು ಓಟ್ ಹಾಕೋದಿಲ್ಲ, ಹೌದಲ್ಲ? ನಾವೇನು ಓಟ್ ಹಾಕೋದು ನರೇಂದ್ರ ಮೋದಿ ಅವ್ರು ನೋಡಿ ಓಟ್ ಹಾಕೋದು.
ಯಾಕಂದ್ರ ಇದು MPಗಳು ಯಾಕೆ ಆರಿಸಿ ಕಳಿಸ್ತೀವಿ ಅಂದ್ರ ನರೇಂದ್ರ ಮೋದಿ ಅವ್ರ ಕೈ ಎತ್ತಲಕಟ್ಟೆ. ನಾವು ಇವ್ರ ಕೆಲಸ ಏನೈತಿ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು, ಕೈ ಎತ್ತದು, ಸುಮ್ ಕುಂಡ್ರದು. ಏನ್ ಕೆಲಸ ಎಲ್ಲ ನರೇಂದ್ರ ಮೋದಿ ಅವ್ರು ಮಾಡಿಬಿಟ್ರೆ. ಗ್ಯಾಸ್ ಕೊಟ್ಟಾರ, ಇವತ್ತು ಫಸಲ್ ಬಿಮಾ ಯೋಜನೆ ಕೊಟ್ಟಾರ. ಏನ್ರಿ ಸಮಾಜ ಅಂದ್ರ ಹಾಲ ಮತ. ಇವತ್ ನೋಡ್ರಿ, ಅವ್ರ ಪೇಟೆ, ಅವ್ರ ರೇಷ್ಮೆ ಪೇಟೆಗೆ ಸುತ್ತಿದ್ರು ಬದಾಮಿಯಾಗ ಕಿತ್ತು ತಲೆ ತೆಗೆದು ಹೋಗಿದ್ರು, ಭಂಡಾರ ಸಿಗೋಲಿಲ್ಲ. ಅದೇ ಸಾಬೂನ್ದು ಅದು ಅರಬಸ್ತಾಂದ ಅರ್ಬಿ ಹಾಕೊಂಡು ಹಿಂಗ ಹಿಂಗ್ ಅದು ನೋಡಿದ್ರಿಲ್ಲ, ಅದು ಹಾಕೊಂಡಿದ್ದು ಹಿಂಗ್ ನಿಂತಿತ್ತು ನೋಡ್ರಿ. ಇಂಥ ನಾನು ಏನಾರೇ ನನಗೆ ಪುನರ್ಜನ್ಮ ನಿನ್ನೆ ಹೇಳಿದೆ ಇಳ್ಕಲ್ದಾಗ, ನಮ್ಗೆ ಏನಾರ ಪುನರ್ಜನ್ಮ ಇದ್ರ ದೇವ್ರು ನನ್ನ ಹಾಲು ಮತದಾಗ ಹುಟ್ಟಿಸ್ಲಿ ಅಂತ ನಾವು ಬರ್ಕೋತೀವಿ. ಇವರು ನೋಡ್ರಿ ಅಂತ ಶ್ರೇಷ್ಠ ಮತದಾಗ ಹುಟ್ಟಿದವರು ಈ ಮುಸಲ್ಮಾನರು ಯಾಕೆ ಆಗ್ಬೇಕತ್ತಾರೋ ನನಗೂ ಗೊತ್ತಿಲ್ಲ, ನನಗೂ ಅರ್ಥ ಆಗ್ಲಿಲ್ಲ. ನಾವೆಲ್ಲ ಸಿದ್ದರಾಮಯ್ಯ ಅದೇ ಅಂದೆ ನಾನು ವಿಧಾನಸಭೆಯಲ್ಲಿ, ಏನ್ರಿ ನಿಮ್ ನೋಡಿ ಓಟ್ ಹಾಕ್ಯಾರ ಕಾಂಗ್ರೆಸ್ಗೆ, ನಿಮ್ಮನ್ನೇ ಹೇಳಿಸ್ಬೇಕತ್ತಾರಲ್ರಿ ನಿಮ್ DK Shivakumara ಅಂದೆ. DK Shivakumara, Shivananda Patil ಇವರೆಲ್ಲ ಒಂದು ಕಂಪನಿ ಮಾಡಿ ಪ್ಲಾನ್ ಮಾಡ್ಯಾರ. ಲೋಕಸಭಾ ಆದ್ಮ್ಯಾಗ ಲಿಂಗಾಯತರು ಒಕ್ಕಲಿಗರು ಒಂದಾಗುದತ್ತ, ಸಿದ್ದರಾಮಯ್ಯ ಅವ್ರನ್ನ ಇಳಿಸೋದತ್ತ. ಮನೆ ಬಾಗಲಕೋಟ್ನಾಗ ಹೇಳೇನೆ, ಹಾಲ ಮತದವರು ಇವತ್ತು ಕಾಂಗ್ರೆಸ್ ಓಟ್ ಹಾಕಿದ್ರೆ ಸಿದ್ದರಾಮಯ್ಯ ಅವ್ರು ಇಳಿಸ್ಲಕ್ ಹಾಕದಂಗ. ಯಾಕಂದ್ರೆ DK ಶಿವಕುಮಾರ್ನ ಇವ Shivananda Patil one party, MB Patil Siddaramaiah one party. ಮತ್ ಸಿದ್ದರಾಮಯ್ಯ ಅವ್ರನ್ನ ಇಳಿಸುವಂತ ಶಿವಾನಂದ ಪಾಟೀಲಿಗೆ ಯಾಕೆ ಓಟ್ ಹಾಕ್ತಿರ್ಪ ಅಂತ ಕೇಳಿ ನಾನು. ಅದಕ್ಕೆ ಇಲ್ಲಿನೂ ಸಹ ಜನ ಇವತ್ತೇನು ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂದ್ರ ಕಾಂಗ್ರೆಸ್ ಅನ್ನು ಸೋಲಿಸ್ಬೇಕು, ಬಿಜೆಪಿನ ಆರಿಸಿ ತರ್ಬೇಕು. ಅದಕ್ಕೆ ಬಂಧುಗಳೇ, ಇದೆಲ್ಲ ನೋಡ್ಕೊಂಡು ನಾ ಇಟ್ಟೇ ವಿನಂತಿ ಮಾಡ್ಕೋತೀನಿ, ನೀವೆಲ್ಲ ಬಿಸಿಲಾಗಿ ನಿಂತೀರಿ. ನಾ ಒಂದು ಮಾತು ಹೇಳ್ತೀನಿ, ನಮ್ಮ ದೇಶ ಉಳಿಬೇಕು, ನಮ್ಮ ಧರ್ಮ, ನಮ್ಮ ಭಂಡಾರ, ನಮ್ಮ ಕುಂಕುಮ, ನಮ್ಮ ಯುವತಿ ಎಲ್ಲ ಉಳಿಬೇಕಂದ್ರ ಬಿಜೆಪಿ ಓಟ್ ಹಾಕ್ರಿ. ನಾವೇನಾರ ಜಲ್ದಿ ಪಾಕಿಸ್ತಾನ ಮಾಡ್ಬೇಕಾಗಿದ್ರೆ ಕಾಂಗ್ರೆಸ್ ರೆಡಿ ಐತಿ, ಅದಕ್ಕೆ ಹಾಕ್ರಿ. ಇದನ್ನ ತಿಳ್ಕೊಂಡು ಅವ್ರು ಏನ್ ರೊಕ್ಕ ಕೊಡ್ತಾರ ತಗೋರಿ, ಚೈನಿ ಮಾಡ್ರಿ. ದೇವರಿಬ್ಬರಿಗೆ ಸುತ್ತಮುತ್ತ ಡಾಬಾಗಳು ಭಾಳ ಆಗ್ಯಾವು, ಅಲ್ಲಿ ಹೋಗ್ರಿ, ಚೈನಿ ಮಾಡ್ರಿ. 6ನೇ ತಾರೀಕು ತನಕ ಹೊಡೀರಿ, 7ನೇ ತಾರೀಕು ಕರಿಸಿದ್ದೇಶ್ವರ ಬಳಿ ಬಂದ್ರೆ ಭಂಡಾರ ತಗೊಂಡು ನಮ್ಮ ದೇಶದ ಸಲುವಾಗಿ ಕಲ್ಮೇಶ್ವರ ಗುಡಿಗೆ ಹೋಗಿ ನಮ್ಮ ದೇಶದ ಸಲುವಾಗಿ ನನ್ನ ಮುಂದಿನ ಮಕ್ಕಳ ಭವಿಷ್ಯ ಸಲುವಾಗಿ ಬಂದು ಮಷಿನ್ ಮುಂದೆ ನಿಂತು ಏನು ಒತ್ತಬೇಕು? ಕಮಲ್ ಒತ್ತು, ಜೈ ಶ್ರೀರಾಮ್ ಒತ್ತಿ ಮತ್ತೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ನರೇಂದ್ರ ಮೋದಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ.
ಅದಕ್ಕೆ ಎಷ್ಟು ಎಲ್ಲಾರ್ದು ಎಷ್ಟು ಆಸ್ತಿ ಐತಿ ಸರ್ವೆ ಮಾಡ್ತೀವಿ. ಅದನ್ನ ಅವ್ರ ಮನ್ಯಾಗ ಬಂಗಾರ ಎಟ್ಟೈತಿ, ಅವ್ರ ಜಮೀನ್ ಎಟ್ಟೈತಿ, ಮನಿ ಎಟ್ಟದಾವು, ಮನಿ ವ್ಯಾಲ್ಯೂಯೇಷನ್ ಏನು, ಅದರ ಪ್ರಕಾರ 55% ಸರ್ಕಾರಕ್ಕೆ ಬಿಟ್ಟು ಕೊಡ್ಬೇಕು ನೀವು. ಈ ಕಾಯ್ದೆ ಈ ದೇಶನಾಗ ತರ್ತೀವಿ ಅಂತ ಅವ್ರು ಹೇಳ್ಯಾರ. ಅದಕ್ಕೆ ಕಬ್ಬಲ್ ಇದ್ರೆ ಕಾಂಗ್ರೆಸ್ಗೆ ಹಾಕ್ರಿ. ಯಾಕಂದ್ರೆ ರಾತ್ರಿ 1,000 ರೂಪಾಯಿ ಕೊಡ್ತಾರ, ಅಲ್ಲಿ ಎಲ್ಲ ಜಾತಿದ ಒಂದೊಂದು ಸಮಾವೇಶ ಮಾಡ್ಲಕತ್ತಾರ. ಇದಕ್ಕೆ ನೀವೇನಾರೇ ಬಲಿಯಾದ್ರಂದ್ರ ಮುಂದೆ ನಿಮ್ಮ ಆಸ್ತಿ ನೋಡ್ರಿ, ಎಷ್ಟೋ ನೀವು 2-3 ತಲೀಲೆ ದುಡಿದು ಮಾಡಿ ಎಲ್ಲೆಲ್ಲಿ ಹೊರಗೆ ಗೋವಾಕ್ಕೆ ಹೋಗ್ಯೋ ಬೆಂಗಳೂರಿಗೆ ಹೋಗ್ಯೋ ಒಂದು 5 ಎಕರೆ ಆಸ್ತಿ ಮಾಡ್ಕೊಂಡು ಇವತ್ತು ಜೀವನ ಮಾಡಕತ್ತೀರಿ. ನಾಳೆ ತಂದೆ ತಿರ್ಕೊಂಡ ಮ್ಯಾಗ ಪಿತ್ರಾರ್ಜಿತ ಆಸ್ತಿ ಕರ 55% ಲಾಗು ಆದ್ರ ನಿಮ್ಗೆ ಎಲ್ಲರ ಆಸ್ತಿ ತಗೊಂಡು ಏನ್ ಮಾಡೋದು ಅದ್ರ ಗುರ್ತತನೋ. ಹಿಂದೆ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಇದ್ದಾಗ ಹೇಳಿದ್ರು ಏನಂದ್ರೆ, ಭಾರತದ ಮೇಲೆ ಮೊದಲ ಹಕ್ಕು ಮುಸಲ್ಮಾನರದು. ಸಿದ್ದರಾಮಯ್ಯ ಅವರು ಹೇಳಿದ್ರು, ಭಾರತ ಕರ್ನಾಟಕದಲ್ಲಿ ಮೊದಲ ಹಕ್ಕು ಮುಸಲ್ಮಾನರದು.